ಕಳೆದ ಮೂರು ತಿಂಗಳ ಹಿಂದೆ ಉತ್ತರ ಭಾರತದ ಕಾಶಿನಲ್ಲಿ ಪ್ರವಾಸ ಮಾಡಲಿಕ್ಕೆ ಹೋಗಿದಂಥ ನಮ್ಮ ಕರ್ನಾಟಕದ ರಾಮನಗರ ನಗರಸಭೆಯ ಲಿಂಗರಾಜು ಅಂತಕ್ಕಂಥ ಪೌರಕಾರ್ಮಿಕರು ನಾಪತ್ತೆಯಾಗಿ ಈಗಾಗಲೇ ನಾಲ್ಕು ತಿಂಗಳಾಗಿದೆ. ಈ ಸಂಬಂಧ ದೆಹಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ನಾಲ್ಕು ತಿಂಗಳಾದರೂ ಕೂಡ ಇವತ್ತು ತನಕ ಈ ಪೌರ ಕಾರ್ಮಿಕರನ್ನ ಪತ್ತೆ ಮಾಡೋದ್ರಲ್ಲಿ ದೆಹಲಿ ಪೊಲೀಸರು ವಿಫಲರಾಗಿದ್ದಾರೆ. ಹಾಗಾಗಿ ನಾವು ಇವತ್ತು ಕರ್ನಾಟಕದ ಪೌರ ಕಾರ್ಮಿಕರು, ವಿಶೇಷವಾಗಿ ರಾಮನಗರ ಪೌರ ಕಾರ್ಮಿಕರು, ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳಂತ ಮೋದಿಯವರಿಗೆ, ಯಾಕಂದರೆ ಮೋದಿಯವರು ಪೌರ ಕಾರ್ಮಿಕರ ಬಗ್ಗೆ ಭಾಳ ವಿಶೇಷವಾದ ಅಕ್ಕರೆಯನ್ನು ಇಟ್ಕೊಂಡಿದ್ದಾರೆ. ಅವ್ರದ್ದೇ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ದೆಹಲಿಯಲ್ಲಿ ನಾಪತ್ತೆಯಾಗಿರೋ ಈ ಪೌರ ಕಾರ್ಮಿಕರನ್ನ ಪತ್ತೆ ಮಾಡಬೇಕು ಅಂತೇಳಿ ನಾವು ಪೋಸ್ಟ್ ಕಾರ್ಡ್ ಮೂಲಕ ಪ್ರಧಾನಮಂತ್ರಿಯವರ ಕಚೇರಿಯನ್ನು ಸಂಪರ್ಕ ಮಾಡ್ತಿದ್ದೀವಿ. ಈ ಪೋಸ್ಟ್ ಕಾರ್ಡ್ ಮೂಲಕ ಮೋದಿಯವರನ್ನು ನಾವು ಮನವಿ ಮಾಡ್ತೀವಿ, ದಯಮಾಡಿ ಏನು ನಾಪತ್ತೆ ಆಗಿರ್ತಕ್ಕಂಥ ರಾಮನಗರ ನಗರಸಭೆಯ ಪೌರ ಕಾರ್ಮಿಕ ಲಿಂಗರಾಜ್ ಅವ್ರನ್ನ ಪತ್ತೆ ಮಾಡಲಿಕ್ಕೆ ಅಗತ್ಯವಾದ ಸೂಚನೆಯನ್ನು ದೆಹಲಿ ಪೊಲೀಸರಿಗೆ ತಾವು ನೀಡಬೇಕು. ಮತ್ತು ತಮ್ಮ ಬೇ ಏನು ಪೌರ ಕಾರ್ಮಿಕರ ಬಗ್ಗೆ ತಮಗಿರುವಂಥ ಕಾಳಜಿಯನ್ನು ಈ ಒಂದು ಪ್ರಕರಣದಲ್ಲಿ ತೋರಿಸ್ಬೇಕು ಅಂತ ಹೇಳಿ ಇವತ್ತು ನಾವು ಪೋಸ್ಟ್ ಕಾರ್ಡನ್ನು ಹಾಕೋದ್ರ ಮೂಲಕ ಆಗಿ ಪ್ರಧಾನಮಂತ್ರಿಯವರನ್ನು ಆಗ್ರಹಿಸ್ತಾ ಇದ್ದೀವಿ. ಮತ್ತು ರಾಜ್ಯ ಸರ್ಕಾರ ಕೂಡ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿ ನಾಪತ್ತೆ ಆಗಿರ್ತಕ್ಕಂಥ ಪೌರ ಕಾರ್ಮಿಕರನ್ನ ಪತ್ತೆ ಮಾಡಲಿಕ್ಕೆ ಬೇಕಿರ್ತಕ್ಕಂಥ ಎಲ್ಲ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ತೀನಿ.